ಹಾಯ್, ಎಲ್ರಿಗೂ ನಮಸ್ಕಾರ. ನಾನೀಗ ಹೋಗ್ತಾ ಇರೋದು ಸೂರ್ಯನಾರಾಯಣ ದೇವಾಲಯ, ಹೊನ್ನತ್ತಿ. ಇದು ಕೂಡ ಪ್ರಾಚೀನ ದೇವಾಲಯ. ಆದರೆ ಈ ದೇವಾಲಯದ ಗೋಡೆಗಳೆಲ್ಲ ಬಿದ್ದು ಹೋಗಿ ಇದನ್ನು ಜೀರ್ಣೋದ್ಧಾರ ಮಾಡಲಾಗಿದೆ. ಈ ದೇವಾಲಯದ ಒಳಭಾಗವನ್ನು ಪ್ರವೇಶ ಮಾಡಿದರೆ ನೋಡಿ, ಪ್ರಾಚೀನ ಚಾಲುಕ್ಯರ ಕಾಲದ ಕಂಬಗಳು, ಹಾಗೆಯೇ ಇಲ್ಲಿ ಮಹಾವಿಷ್ಣು ಕಮಲದ ಮೇಲೆ ಮಲಗಿರುವಂತಹ ಸನ್ನಿವೇಶವನ್ನು ಎಷ್ಟೊಂದು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ಈ ಒಂದು ದೇವಾಲಯದ ಒಳಭಾಗದಲ್ಲಿ ಚಾಲುಕ್ಯರ ಕಾಲದ ಪ್ರಾಚೀನ ಸೂರ್ಯನಾರಾಯಣ ದೇವರನ್ನು ಕೂಡ ನಾವು ನೋಡಲಿಕ್ಕೆ ಸಾಧ್ಯವಿದೆ. ಅತ್ಯಂತ ಸೂಕ್ಷ್ಮ ಕೆತ್ತನೆಯನ್ನು ಹೊಂದಿರುವಂತಹ ಸೂರ್ಯನಾರಾಯಣ ದೇವರನ್ನು ನೀವೀಗ ನೋಡ್ತಾ ಇದ್ದೀರಿ. ಇದು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಹೊನ್ನತ್ತಿಯಲ್ಲಿರುವಂತಹ ತುಂಬ ಸುಂದರವಾದಂತಹ ಒಂದು ಸೂರ್ಯನಾರಾಯಣ ದೇಗುಲ. ಈ ದೇಗುಲದ ಒಳಭಾಗದಲ್ಲಿ ನಾವು ಇನ್ನೂ ಕೂಡ ಪ್ರಾಚೀನ ಕಾಲದ, ಅಂದರೆ ಇಲ್ಲಿ ಹನ್ನೊಂದು ಹನ್ನೆರಡನೇ ಶತಮಾನದ ಕಾಲದಲ್ಲಿ ನಿರ್ಮಾಣವಾದಂಥ ದೇವಾಲಯವನ್ನು ನೋಡ್ಬೋದು. ಮಹಾವಿಷ್ಣು ಕಮಲದ ಮೇಲೆ ಮಲಗಿರುವ ಸಂದರ್ಭದಲ್ಲಿ ನಾಭಿಯಿಂದ ಬ್ರಹ್ಮ ಹೊರಬಂದಿರುವಂತಹ ಸನ್ನಿವೇಶ ಕೂಡ ಇಲ್ಲಿದೆ. ಧನ್ಯವಾದಗಳು.